ನಮಸ್ಕಾರ ಸ್ನೇಹಿತರೆ, Amazon ಈ ಹೆಸರನ್ನು ಎಲ್ಲರೂ ಕೇಳಿರುತ್ತೀರಿ. ತಮ್ಮ ಒಂದು ಕ್ಲಿಕ್ನ ಮೂಲಕ ತಮಗೆ ಬೇಕಾದ್ದೆಲ್ಲವನ್ನೂ ಖರೀದಿಸುವ ಅತ್ಯಂತ ದೊಡ್ಡ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ನಲ್ಲಿ Amazon ಕೂಡ ಒಂದು. ಅದರ ಲೋಗೋದಲ್ಲಿ ಇರುವಂತೆ ಎ ಟು ಝೆಡ್ ಅಂದರೆ ಮಾನವನಿಗೆ ಬೇಕಾದ ಎಲ್ಲ ಉತ್ಪನ್ನಗಳು ಒಂದೇ ಸ್ಥಳದಲ್ಲಿ ದೊರೆಯುವ ಸ್ಥಳ ಇದಾಗಿದೆ. ಆದರೆ ಇದರ ಹಿಂದಿನ ಕಥೆ ಏನು, ಇದರ ಪ್ರಾರಂಭದ ಗುಟ್ಟೇನು ಎಂದು ಹಲವರಿಗೆ ತಿಳಿದಿರುವುದಿಲ್ಲ. ಈಗ ಪುಟ್ಟದಾಗಿ ವಿವರಿಸುವೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜೆಫ್ ಬೆಜೋಸ್ ಎಂಬ ಯುವಕನು ವಾಲ್ ಸ್ಟ್ರೀಟ್ನಲ್ಲಿ ತಮ್ಮ ಉತ್ತಮ ಸಂಬಳದ ಕೆಲಸವನ್ನು ತ್ಯಜಿಸಿ ಇಂಟರ್ನೆಟ್ನಲ್ಲಿ ಪುಸ್ತಕಗಳನ್ನು ಮಾರಾಟ ಮಾಡುವ ಒಂದು ವಿಚಿತ್ರ ಕಲ್ಪನೆಯೊಂದಿಗೆ ಹೊರಬಂದನು. ಅವನು ತನ್ನ ಕಂಪನಿಯನ್ನು ಸಿಯಾಟಲ್ನಲ್ಲಿ ಒಂದು ಸಣ್ಣ ಗ್ಯಾರೇಜ್ನಲ್ಲಿ ಕೇವಲ ಒಂದು ಮೇಜು, ಒಂದು ಕಂಪ್ಯೂಟರ್ ಮತ್ತು ಒಂದು ದೃಷ್ಟಿಯೊಂದಿಗೆ ಪ್ರಾರಂಭಿಸಿದನು. ಆ ಕಂಪನಿಯ ಹೆಸರೇ Amazon. ಮೊದಲಿಗೆ Amazon ಕೇವಲ ಒಂದು ಆನ್ಲೈನ್ ಪುಸ್ತಕದಂಗಡಿಯಾಗಿತ್ತು. ಆದರೆ ಜೆಫ್ ಯಾವಾಗಲೂ ದೊಡ್ಡ ಕನಸನ್ನು ಕಂಡಿದ್ದನು. Amazon ಎಲ್ಲವನ್ನೂ ಮಾರುವ ಅಂಗಡಿಯಾಗಬಹುದೆಂದು ಆತ ನಂಬಿದ್ದನು. ಅಲ್ಲಿ ಜನರು ಕೇವಲ ಕೆಲವು ಕ್ಲಿಕ್ಗಳ ಮೂಲಕ ತಮಗೆ ಬೇಕಾದ್ದನ್ನು ಖರೀದಿಸಬಹುದು. ಆರಂಭವು ಸುಲಭವಾಗಿರಲಿಲ್ಲ. Amazon ವರ್ಷದಿಂದ ವರ್ಷಕ್ಕೆ ಹಣವನ್ನು ಕಳೆದುಕೊಳ್ಳುತ್ತಲಿತ್ತು. ಹೂಡಿಕೆದಾರರು ಕಂಪನಿಯನ್ನು ಅನುಮಾನಿಸಿದರು. ಪತ್ರಿಕೆಗಳು ಅದನ್ನು ವಿಫಲ ಎಂದು ಕರೆದವು. ಆದರೆ ಜೆಫ್ ಬೆಜೋಸ್ಗೆ ಕೇವಲ ಒಂದೇ ಒಂದು ನಿಯಮವಿತ್ತು: ಗ್ರಾಹಕರ ಮೇಲೆ ಗಮನವಿಡಿ, ಉಳಿದದ್ದೆಲ್ಲ ತಾನಾಗಿಯೇ ಆಗುತ್ತದೆ ಎಂದು. ನಿಧಾನವಾಗಿ Amazon ಪುಸ್ತಕಗಳಾಚೆಗೂ ವಿಸ್ತರಿಸಿತು. ಅವರು ಎಲೆಕ್ಟ್ರಾನಿಕ್ಸ್, ಬಟ್ಟೆ ಮತ್ತು ಗೃಹೋಪಯೋಗಿ ಉತ್ಪನ್ನಗಳ ಮಾರಾಟ ಮಾಡಲು ಪ್ರಾರಂಭಿಸಿದರು. ನಂತರ Amazon ಪ್ರೈಮ್ ಬಂದಿತು. ಗ್ರಾಹಕರಿಗೆ ಮೆಚ್ಚುಗೆಯಾದ ವೇಗದ ವಿತರಣೆಯನ್ನು ನೀಡಿತು. ಎರಡು ಸಾವಿರದ ಆರರಲ್ಲಿ Amazon Web Services A W S ಅನ್ನು ಪ್ರಾರಂಭಿಸಿತು. ಒಂದು ಕ್ಲೌಡ್ ಕಂಪ್ಯೂಟಿಂಗ್ ಪ್ಲಾಟ್ಫಾರ್ಮ್ ಇದಾಗಿದೆ. ಆ ಸಮಯದಲ್ಲಿ ಯಾರಿಗೂ ತಿಳಿದಿರಲಿಲ್ಲ, ಆದರೆ ಈ ಲಾಭದಾಯಕವಲ್ಲದ ವ್ಯವಹಾರವು Amazon ನ ಅತ್ಯಂತ ಲಾಭದಾಯಕ ವಿಭಾಗಗಳಲ್ಲಿ ಒಂದಾಗಿದೆ. ಗುರಿಯೆಡೆಗೆ ಇಡುವ ಹೆಜ್ಜೆ ಚಿಕ್ಕದಿರಬಹುದು, ಆದರೆ ಎಷ್ಟೇ ಅಡೆತಡೆ ಬಂದರೂ ತಮ್ಮ ಗುರಿ ಬದಲಿಸದೆ ಹೆಜ್ಜೆ ಇಟ್ಟರೆ ಯಶಸ್ಸು ಸಿಕ್ಕೇ ಸಿಗುತ್ತದೆ ಎಂಬುದಕ್ಕೆ Amazon ಒಂದು ನೈಜ ನಿದರ್ಶನವಾಗಿದೆ. ಜೆಫ್ನ ತ್ಯಾಗ, ಪರಿಶ್ರಮ, ದೃಢನಿಷ್ಠೆ, ಆತ್ಮಸ್ಥೈರ್ಯ ಇದೆಲ್ಲದರ ಪ್ರತಿಫಲವೇ Amazon. ಎಷ್ಟೇ ಪ್ರತಿಸ್ಪರ್ಧಿಗಳು ಬಂದರೂ Amazon ಮುನ್ನುಗ್ಗುತ್ತಿದೆ ಎಂದರೆ ಜೆಫ್ನ ಹಠ, ಆತನ ದೂರದೃಷ್ಟಿಯೇ ಕಾರಣ ಎನ್ನಬಹುದು.